ಸರ್ ಎಲ್ಲರಿಗೂ ನಮಸ್ಕಾರ. ಇದು ಭೂಮಿ ಪ್ರಿಯ ಚಾನಲು. ಸರ್, ನಿಮಗೆ ಭೂಮಿ ಪ್ರಿಯ ಚಾನಲು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ಟು ಹಿರಿಯೂರು ಹೋಗುವಂಥ ಹೈವೇಯಿಂದ ಕೇವಲ ನಾವು ಒಂದು 7 ಕಿಲೋಮೀಟ್ರ್ ಒಳಗಡೆ ಇದ್ದೀನಿ. ಒಳ್ಳೆ ನಿಮಗೆ ತಾರ್ ರೋಡು, ತಾರ್ ರೋಡ್ಗೆ ಅಟ್ಯಾಚ್ ಆಗಿ ನಿಮಗೊಂದು ಒಳ್ಳೆ ಪ್ರಾಪರ್ಟಿ. ನಿಮಗೆ ನೋಡಿ ಈ ಥರ ರೆಡ್ ಸಾಯಿಲು, ಕೆಂಪು ಭೂಮಿ ಅಂದರೆ ಕೆಂಪು ಭೂಮಿ, ರೆಡ್ ಸಾಯಿಲು, ಸುತ್ತಲೂ ತೋಟ ಮಾಡಿದ್ದಾರೆ. ಇದೇ ಥರ ಮಣ್ಣು ಪಕ್ಕದಲ್ಲಿದೆ, ಬನ್ನಿ ತೋರಿಸ್ತೀನಿ. ಕಂಪ್ಲೀಟಾಗಿ ನಿಮಗೆ 6 ಎಕರೆ ಬರುತ್ತೆ. ನಿಮಗೆಲ್ಲ ಕಂಪ್ಲೀಟಾಗಿ ತಂತಿ ಬೇಲಿ ಆಗಿದೆ. ತುಂಬ ಒಳ್ಳೆ ಪ್ರಾಪರ್ಟಿ. ಮತ್ತು ಇದರಲ್ಲಿ ನೀವು ಮೋಸಂಬಿ, ಪಪ್ಪಾಯಿ, ದಾಳಿಂಬ್ರೆ ಮತ್ತು ಬಾಳೆ, ಈ ಥರ ಅಡಿಕೆ, ತೆಂಗು ಎಲ್ಲನೂ ಬೆಳಿಬೋದು. ಆ ಥರ ಒಳ್ಳೆ ವಾಟರ್ ಸೋರ್ಸು ಮತ್ತು ಕೆರೆಗೆ ಅಟ್ಯಾಚ್ ಆಗಿ ಇರುವಂಥ ಪ್ರಾಪರ್ಟಿ. ಇದೇ ತಾರ್ ರೋಡು, ತಾರ್ ರೋಡಿಂದ ಒಳಗಡೆ ಎಂಟ್ರಿ ಕೊಡ್ತೀವಿ. ಇದೇ ಜಮೀನು, ಕೆಂಪು ಮಣ್ಣು, ಪಕ್ಕದಲ್ಲಿ ಎಲ್ಲ ಕಂಪ್ಲೀಟಾಗಿ ತೋಟ ಮಾಡಿದ್ದಾರೆ. ನಿಮಗೆಲ್ಲ ತಂತಿ ಬೇಲಿ ಆಗಿದೆ, ನಾಲ್ಕು ಕಡೆಗೂ ಎಲ್ಲ ತಂತಿ ಬೇಲಿ ಆಗಿದೆ. ಕೆಂಪು ಮಣ್ಣು. ಈಗ ಮಣ್ಣು ನಿದ್ರೆ ವ್ಯವಸ್ಥೆಯಲ್ಲಿದೆ, ಅಂದರೆ ರೆಸ್ಟಲ್ಲಿದೆ. ಇದರಲ್ಲಿ ಯಾವುದೇ ಥರ ಒಂದು 2 ವರ್ಷದಿಂದ ಯಾವುದೇ ಥರ ಬೆಳೆಗಳು ಬೆಳೆದಿಲ್ಲ. ಈಗ ನಾವು ಏನಾದರೂ ಇದಕ್ಕೆ ಒಳ್ಳೆಯ ಒಂದು ಬೆಳೆನ ನಾವು ಇದಕ್ಕೆ ಸೆಲೆಕ್ಷನ್ ಮಾಡಿ ಹಾಕಿದರೆ ತುಂಬ ಚೆನ್ನಾಗಿದೆ. 100% ಲೀಗಲ್ ಇರುವಂಥ ಪ್ರಾಪರ್ಟಿ. ನೀರಿಗೆ ಇಲ್ಲಿ ಸಮಸ್ಯೆನೇ ಇಲ್ಲ. ನಾನೇ ಖುದ್ದಾಗಿ ನಿಮಗೆ ಬೋರ್ ಹಾಕ್ಸ್ಕೊಡ್ತೀನಿ ಸ್ನೇಹಿತರೆ. ಬೋರ್ ಏನಾದರೂ ನಿಮ್ಮ ಕಡೆಯಿಂದ ಹಾಕ್ಸಿದಂಥ ಬೋರ್ ಫೇಲ್ ಆದರೆ ನನ್ನ ಕಡೆಯಿಂದ ಹಾಕ್ಸಿ ನಾನೇ ಫ್ರೀಯಾಗಿ ನಿಮಗೆ ನೀರಿನ ವ್ಯವಸ್ಥೆ ಮಾಡಿಕೊಡ್ತೀನಿ. ಜೊತೆಗೆ ಇದರಲ್ಲಿ ನಿಮಗೆ 2 ಬೋರ್ ಇದೆ. 2 ಬೋರಲ್ಲೂ ಆಲ್ರೆಡಿ ಸಫಿಷಿಯೆಂಟ್ ವಾಟ್ರ್ ಇದೆ. ನಿಮಗೆ ಬೋರಿನ ಅವಶ್ಯಕತೆ ಬರೋದಿಲ್ಲ ಅಂತ ಹೇಳ್ತೀನಿ. ಮಣ್ಣಿನ ವಿಷಯಕ್ಕೆ ಬಂದರೆ ಸ್ನೇಹಿತರೆ, ತುಂಬ ರೆಡ್ ಸಾಯಿಲು, ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಕೆಂಪು ಮಣ್ಣು ಭಾಳ ಚೆನ್ನಾಗಿದೆ. ಇದು 6 ಎಕರೆ ಪ್ರಾಪರ್ಟಿ ಬರುತ್ತೆ ನಿಮಗೆ. ತಾರ್ ರೋಡು ಕೇವಲ ನೋಡಿ, ಇದೇ ತಾರ್ ರೋಡು. ತಾರ್ ರೋಡ್ಗೆ ಅಟ್ಯಾಚ್ ಆಗಿರುವಂಥ ಪ್ರಾಪರ್ಟಿ. ನಾಲ್ಕು ಕಡೆಗೂ ನಿಮಗೆಲ್ಲ ತಂತಿ ಬೇಲಿ ಆಗಿದೆ. ಏನೂ ಥರದ ಸಮಸ್ಯೆ ಇಲ್ಲ. ಒಳ್ಳೆ ಪೇಪರು. ಬೆಂಗಳೂರಿಂದ ಇಲ್ಲಿಗೆ 180 ಕಿಲೋಮೀಟ್ರ್ ಆಗುತ್ತೆ. ಒಳ್ಳೆ ಸಾಯಿಲು. ಯಾವುದಾದಂಥ ಕಸ್ಟಮರ್ ತುಂಬ ತುಂಬ ದಿನಗಳಿಂದ ಆಸೆ ಆಕಾಂಕ್ಷೆ ಇಟ್ಕೊಂಡಿರ್ತೀರ, ಒಳ್ಳೆ ಒಂದು ಭೂಮಿ ತಾರ್ ರೋಡ್ಗೆ ಬೇಕು ನಮಗೆ ಅಂತೇಳಿ ಅಂಥವ್ರಿಗೆ ಈ ಪ್ರಾಪರ್ಟಿ. ಸರ್, ಈ ಪ್ರಾಪರ್ಟಿ ಬಗ್ಗೆ ತುಂಬ ಹೇಳೋದು ಬೇಕಾಗಿಲ್ಲ. ತುಂಬ ಒಳ್ಳೆ ನೀರಿರೋ ಜಾಗ, 6 ಎಕರೆ ಪ್ರಾಪರ್ಟಿ. ಮತ್ತು ನಿಮಗೆ ಇನ್ನೊಂದು ಏನಪ್ಪ ವಿಶೇಷತೆ ಅಂದರೆ, ನೀರಿಗೆ ನಿಮ್ಗೆ ಯಾವತ್ತೂ ಇಲ್ಲಿ ಬರಗಾಲನೇ ಇರೋಲ್ಲ. ಮತ್ತು ನೀವು ಇದರಲ್ಲಿ ಏನಾದರೂ ಬಾಳೆ, ತೆಂಗು, ಅಡಿಕೆ ಮಾಡಿದರೆ ಭಾಳ ಅದ್ಭುತವಾಗಿ ಬರುತ್ತೆ. ಎರಡನೇದಾಗಿ ನಿಮಗೆ ಕುರಿ ಗೊಬ್ಬರ ಎಲ್ಲ ಹತ್ತಿರ ಇದೆ. ವಿಲೇಜ್ ಸಹ ನಿಮಗೆ ಕೇವಲ ಒಂದು 300 ಮೀಟ್ರ್ನಲ್ಲಿ ವಿಲೇಜ್ ಸಿಗುತ್ತೆ. ಇನ್ನೊಂದು ಏನಪ್ಪ ವಿಶೇಷಪ್ಪ ಅಂತಂದರೆ, ನಿಮಗೆ ಬೆಂಗಳೂರಿಗೆ 180 ಕಿಲೋಮೀಟ್ರ್ ಆಗುತ್ತೆ ಕೇವಲ. ಅದರಲ್ಲೂ ನಿಮಗೆ ಇದರ ಒಂದು ಬೆಲೆ ವಿಷಯಕ್ಕೆ ಹೇಳೋದಾದರೆ ನೋಡಿ, ಮಣ್ಣು ಇನ್ನೊಂದು ಸರಿ ತೋರಿಸ್ತೀನಿ ನಿಮಗೆ. ಈ ಥರ ಜಜ್ಜು ಮಣ್ಣು ಬರುತ್ತೆ. ಈ ಮಣ್ಣು ಅಲ್ಲಿ ನಾವು ಎಲ್ಲನೂ ಪ್ರತಿಯೊಂದು ಬೆಳಿಬೋದು. ದಾಳಿಂಬ್ರೆ, ಪಪ್ಪಾಯಿ, ಈ ಥರ.
ಎಲ್ಲನೂ ಬೆಳಿಬೋದು. ಸರ್, ಬೆಲೆ ವಿಷಯ ಕೇಳೋದಾದರೆ ನಾವು ಕೇವಲ ಕೇವಲ ನಾವು ಇದರಲ್ಲಿ ನಿಮಗೆ ಒಂದೇ ಒಂದು ಮಾತಲ್ಲಿ ಹೇಳಿದ್ರೆ 22 ಲಕ್ಷ ರೂಪಾಯಿ ಒಂದು ಎಕರೆ ಹೇಳ್ತೀವಿ. ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡಿ ವ್ಯವಹಾರ ಮುಗಿಸೋಣ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಈ ಥರ ತಾರ್ ರೋಡ್ಗೆ ನಿಮಗೆ ಅಟ್ಯಾಚ್ ಆಗಿರುವಂಥ ಪ್ರಾಪರ್ಟಿ ಸಿಗೋದು ತುಂಬ ಕಡಿಮೆ. ಒಳ್ಳೆ ಪ್ರಾಪರ್ಟಿ. Welcome. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ಬನ್ನಿ. ನಿಮಗೆ ಒಂದು ಒಳ್ಳೆ ಪ್ರಾಪರ್ಟಿನ ಮಾಡಿಕೊಡೋಕ್ಕೆ ಇಷ್ಟಪಡ್ತೀನಿ. ನಾಲ್ಕು ಕಡೆಗೂ ಒಳ್ಳೆ ಬೋರ್ ಇದೆ, ನೀರಿದ್ದಾವೆ, ಏನು ಸಮಸ್ಯೆ ಇಲ್ಲ. ಎರಡು ಬೋರ್ ಇದೆ ಅಂತ ಹೇಳ್ತಾ ಇದ್ದೀನಿ. ಈ ಗಿಡ ಗೆಂಟೆ ಏನಿದೆ, ಇದೆಲ್ಲ ನಾನು JCBಯಲ್ಲಿ ಕ್ಲೀನ್ ಮಾಡ್ತೀನಿ, ನಿಮಗೆಲ್ಲ ಉಳುಮೆ ಮಾಡಿಕೊಡ್ತೀನಿ. Thank you ಎಲ್ಲರಿಗೂ. ಆ ರೋಡ್ಗೆ ರೋಡ್ ಫೇಸು ನಮಗೆ ಒಂದು 250 ಅಡಿ ರೋಡ್ ಫೇಸೇ ಸಿಗುತ್ತೆ. ತಾರ್ ರೋಡು ತುಂಬ ಚೆನ್ನಾಗಿ ಬರುತ್ತೆ.